ಅದಕ್ಕೆ ಮುಂಚೆ ಒಂದ್ ನಿಮಿಷ ಇಲ್ಲಿ ತಿರುಗಿಸಿ ನೋಡಿ.
ಹಾ.
ಇವರು ಫಸ್ಟ್ ಬೆಂಚ್ ಸ್ಟೂಡೆಂಟ್, ಇವ್ರು ಲಾಸ್ಟ್ ಬೆಂಚ್ ಸ್ಟೂಡೆಂಟ್. ನೋಡಿ, ಹಿಂಗ್ ಕೂತ್ಕೊಂಡು ಏನೋ ಹೇಳ್ತಾನೆ, ಹೇಳಿ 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 ಅಂತ ಹಿಂದೆ ಕೂತ್ಕೊಂಡು ನಗಾಡ್ತಿರೋದು.
ನಾನೇನ್ ಹೇಳ್ದೆ? ನಾನೇನ್ ಹೇಳ್ಬೇಕಿತ್ತು?
ಸಿಕ್ಕಾಪಟ್ಟೆ ಖುಷಿ ಆಯ್ತು ಅವನು. And firstly Vicky, thank you so much phone ಮಾಡಿ ನಮ್ಮ ಬನ್ನಿ ನಮ್ಮ ಊರಿಗೆ ಅಂತ ಕರೆದಿದ್ದಕ್ಕೆ. And <laughs> thank you so thank you so much.
ನಿಮ್ಮಿಬ್ರು ಫ್ಯಾನ್ಸ್ ಅಂತೂ ತುಂಬಾ ಖುಷಿಯಾಗಿರ್ತಾರೆ ಇಬ್ರು ಒಟ್ಟಿಗೆ ನೋಡಿ.
ಆಕ್ಚುಲಿ ಇವತ್ತು ರಜತ್ ಬರ್ಬೇಕಾಗಿತ್ತು ಅಂಡ್ ಧರ್ಮಣ್ಣನ ಇನ್ವೈಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. So I miss that. ಅಂದ್ರೆ ರಜತ್ miss
ಏ, ನೀವು ಅಲ್ಲೂ ಮಾತಾಡಕ್ ಬಿಡ್ತಿರಲ್ಲ, ಬಿಡ್ತಿರ್ಲಿಲ್ಲ ರೀ. ಇಲ್ಲಾದ್ರೂ ಮಾತಾಡ್ತೀನಿ. ನನ್ನ ಮಾತನ್ನ ಎಲ್ಲ ಕಡೆ ನೀವು ಕಟ್ ಮಾಡ್ತೀರಾ.
so.
ಹಾ, yeah, I want talk.
Yeah.
So ತುಂಬಾ ಖುಷಿ ಆಯ್ತು Vicky, thank you so much. And ಅನ್ಕೊಂಡಿರ್ಲಿಲ್ಲ ಇಷ್ಟು ಜನ ಬರ್ತಾರೆ ಸೇರ್ತಾರೆ ಅಂತ. ನಾವೇ ಅನ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ ಸುಮ್ಮನೆ, ಒಂದು ಅವ್ರ ಫ್ರೆಂಡ್ಸ್ ಒಂದು ತರ್ಟಿ ಟು ಫಾರ್ಟಿ ಮೆಂಬರ್ಸ್ ಇರ್ತಾರೆ ಅಂತ ಅನ್ಕೊಂಡು, ಇಷ್ಟು ಜನ ಸಾಗರ ಸೇರಿರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅದು ನೋಡಿ ಖುಷಿಲಿ ಕಳ್ದೋಗಿದ್ವಿ. ಆ್ಯಂಡ್ ಎಲ್ಲ ಗುಬ್ಬಿ ಊರಿನವ್ರಿಗೆ ತುಂಬಾ ಧನ್ಯವಾದಗಳು, ತುಂಬಾ ಪ್ರೀತಿ ತೋರಿಸಿದ್ದೀರಾ. ನೆಕ್ಸ್ಟ್ ಟೈಮ್ ಇನ್ನೊಂದಿನ ಬೇಗ ಬರ್ತೀವಿ ನಿಮ್ಗೋಸ್ಕರ. ಇವತ್ತು ನಾವು ತುಂಬಾ ಲೇಟಾಗಿ ಬಂದ್ವಿ. ಇವರು ಇವ್ರು ಇದಾರಲ್ಲ ನಿಮ್ಮ ಊರಿನ ಹುಡ್ಗ, ಇಂಟರ್ವ್ಯೂ ಇತ್ತು, ಅವ್ರದ್ದು ಮುಗಿಸ್ಕೊಳ್ಳೋದು ತುಂಬಾ ಲೇಟ್ ಮಾಡಿದ್ರು. ಈ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಇದಾರಲ್ಲ, ಅವ್ರು ಕರ್ಕೊಂಡು ಎಲ್ಲೋ ಹೋಗಿದ್ರು, ಇವ್ರು ಕರ್ಕೊಂಡ್ ಬರೋದು ಲೇಟ್ ಮಾಡಿದ್ರು ಲಾಸ್ಟ್ ಬೆಂಚ್ ಸ್ಟೂಡೆಂಟು. ಹಂಗಾಗಿ ಇವ್ರು ಲೇಟಾಗಿ ಬಂದ್ರು. ಇವ್ರೊಂಥರ ಪಾಪ ಆವ್ರೇಜ್ ಸ್ಟೂಡೆಂಟು, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಪಾಪ ಎರಡು ಕಡೆಗೂ ಸಪೋರ್ಟ್ ಮಾಡಬೇಕು. ನಾನು ತುಂಬಾ ವೆರಿ ಗುಡ್ ಸ್ಟೂಡೆಂಟ್.